ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಮೊದಲನೇದಾಗಿ ನಿಮ್ಮೆಲ್ರಿಗೂ ಹೋಳಿ ಹುಣ್ಣಿಮೆ ಹಾಗೂ ಹೋಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಿಮ್ಮೆಲ್ರಿಗೂ ಭಗವಂತನ ಆಶೀರ್ವಾದ ಸದಾ ಕಾಲ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೋಳಿ ಹಬ್ಬದ ಅಂದ್ರೆ ಹೋಳಿ ಹುಣ್ಣಿಮೆ ಪೂಜೆ, ಹಾಗೇನೆ ಸ್ವಲ್ಪ ಮಕ್ಕಳೆಲ್ಲ ಬಣ್ಣ ಆಡ್ತಾ ಇದ್ರಲ್ವಾ, ಅದನ್ನ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ. ಇನ್ನ ನಮ್ಮನೇಲಿ ಬಂದು ಮಗನಿಗೆ ಎಕ್ಸಾಮ್ ನಡೀತಾ ಇದೆ, ಹಾಗಾಗಿ ಹೋಗಿರೋದು, ಅವ್ನು ಸ್ಕೂಲ್ಗೆ ಹೋಗಿದ್ದ, ಹಾಗಾಗಿ ನಮ್ಮ ಮನೇಲಿ ತೋರಿಸಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈಗ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹೂಗಳು ಎಲ್ಲ ರೆಡಿ ಆಗಿದೆ, ಹಾಗೇನೆ ದೀಪಗಳು ಹಾಗೇನೆ ವಿಗ್ರಹಗಳು ಎಲ್ಲವನ್ನು ತೊಳೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತಂತೂ ಪೂಜೆ ಮಾಡಿದ್ದು ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಿಮ್ಗೆ ಮುಂದೆ ಗೊತ್ತಾಗುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ಬಂದು ದೀಪಗಳನ್ನೆಲ್ಲ ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಹಚ್ತಾ ಇದ್ದೀನಿ. ತುಳಸಿ ಗಿಡದ ಹತ್ರ ಇಡುವಂತ ದೀಪ, ಹಾಗೇನೆ ಹೊಸ್ತಿಲ ಹತ್ರ ಇಡುವಂತ ದೀಪಗಳು, ಹಾಗೇನೆ ಅಗ್ನಿಯ ಮೂಲೆಯಲ್ಲಿ ಸ್ಟವ್ ಹತ್ರ ಅಡಿಗೆ ಮನೆಯಲ್ಲಿ ಇಡ್ತೀನಲ್ವಾ ಸ್ನೇಹಿತರೆ, ಈ ದೀಪಗಳನ್ನೆಲ್ಲ ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಹಚ್ಕೊಂಡ್ಬಿಟ್ಟು ನಂತರದಲ್ಲಿ ಇಟ್ಟು ಪೂಜೆ ಮಾಡ್ತೀನಿ. ಯಾಕಂದ್ರೆ ಒಂದೊಂದೇ ಹಚ್ಚಿಟ್ಕೊಂಡು ಇದು ಮಾಡೋದು ಎಲ್ಲಿ ಅಂತ ಹೇಳ್ಬಿಟ್ಟು ಒಂದೇ ಸಲ ಈ ರೀತಿಯಾಗಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಅಂದ್ರೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಮಗೆ ಅಡುಗೆ ಮಾಡೋದಕ್ಕೆ ಒಂಥರ ಎನರ್ಜಿ ಬಂದಂಗೆ ಅಂತಾನೆ ಹೇಳ್ಬೋದು. ಈ ದೀಪ ಎಲ್ಲ ನೋಡ್ತಾ ಇದ್ದಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆದ್ರೂ ಒಂದ್ ಇದಕ್ಕೆ ಇನ್ನ ಅಡಿಗೆ ಮಾಡ್ಬೇಕು ಅಂತ ಹೇಳಿ ತುಂಬಾ ಒಂದು ಉತ್ಸಾಹ ಉಲ್ಲಾಸ ಏನ್ ಹೇಳ್ತಾರಲ್ವಾ, ಆ ರೀತಿಯಾಗಿ ಖಂಡಿತವಾಗ್ಲೂ ಅದು ಬಂದೇ ಬರುತ್ತೆ ಅಂತಾನೆ ಹೇಳ್ಬೋದು. ನಂತರದಲ್ಲಿ ತುಳಸಿ ಮಾತೆ ಈ ರೀತಿಯಾಗಿ ನಮ್ಮ ಮನೆಯ ತುಳಸಮ್ಮ ದೇವಿ ಈ ರೀತಿಯಾಗಿ ಕಾಣಿಸ್ತಾ ಇದ್ರೆ, ಹಾಗೇನೆ ಹೊಸ್ತಿಲ ಹತ್ರ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಖುಷಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲ ಪೂಜೆ ಮಾಡಿದ ನಂತರದಲ್ಲಿ ನಾವು ದೇವ್ರ ಪೂಜೆಯನ್ನ ಮಾಡುವಂಥದ್ದು. ನಂತರ ಇಲ್ಲಿ ಬಂದ್ಬಿಟ್ಟು ರಂಗೋಲಿಯನ್ನ ಹಾಕೊಳ್ತಾ ಇದೀನಿ ದೇವ್ರ ಮನೆಯಲ್ಲಿ. ಇದು ಫೋಟೋಗಳು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡಿದ್ದೆ ಇವತ್ತೆಲ್ಲ ಒರೆಸ್ಬಿಟ್ಟು ಎಲ್ಲ. ಇವತ್ತು ಏನಂದ್ರೆ ಸ್ನೇಹಿತರೆ, ಸ್ವಲ್ಪ ಪಚ್ಚಕರ್ಪೂರ ನೀರಲ್ಲಿ ಸ್ವಲ್ಪ ಪಚ್ಚಕರ್ಪೂರ ಹಾಗೆ ಅರಿಶಿನ ಪುಡಿ ಸ್ವಲ್ಪ ಎಲ್ಲ ಹಾಕ್ಬಿಟ್ಟು ಒರೆಸಿದ್ನಲ್ಲ ಸ್ನೇಹಿತರೆ, ಎಷ್ಟು ಘಮ ಘಮ ಅಂತ ಇತ್ತು ಅಂತಂದ್ರೆ ತುಂಬಾನೇ ಚೆನ್ನಾಗಿತ್ತು. ನನಗಂತೂ ಅಷ್ಟು ಖುಷಿ ಅನ್ನಿಸ್ತಾ ಇತ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ರಂಗೋಲಿ ಎಲ್ಲ ಹಾಕೊಂಡಿದ್ ನಂತರದಲ್ಲಿ ಇದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಂತರ ನಾವು ಪೂಜೆ ಮಾಡಿದಾಗ ಸ್ನೇಹಿತರೆ ಎಷ್ಟು ಮನ್ಸಿಗೆ ಖುಷಿ ಅನ್ಸುತ್ತೆ ಗೊತ್ತಾ? ತುಂಬಾನೇ ಸಮಾಧಾನ ಖುಷಿ ಅನ್ನಿಸ್ತಾ ಇರುತ್ತೆ. ನೀವು ಖಂಡಿತವಾಗ್ಲೂನು ನಿಮ್ಗೆ ಯಾವ ರೀತಿ ರಂಗೋಲಿಗಳು ಬರುತ್ತಲ್ಲ ಆ ರೀತಿ ರಂಗೋಲಿಗಳನ್ನ ಹಾಕಿ ಸ್ನೇಹಿತರೆ, ಖಂಡಿತವಾಗ್ಲೂ ನೀವೆಲ್ರಿಗೂ ಒಳ್ಳೇದಾಗ್ಲಿ, ನಿಮ್ ಜೊತೆ ನಮಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಇಲ್ಲಿ ಬಂದು ಸ್ನೇಹಿತರೆ ಮೊದ್ಲಿಗೆ ಪೂಜೆ ಅಂದಿದ ತಕ್ಷಣ ದೀಪಗಳೆಲ್ಲ ಸ್ನೇಹಿತರೆ, ಹಾಗಾಗಿ ದೀಪಗಳನ್ನ ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ದೀಪಗಳನ್ನ ಹಚ್ಚಿಟ್ಕೊಂಡು ನಂತರದಲ್ಲಿ ಅಭಿಷೇಕ ಮಾಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಮುಂಚೆ ಎಲ್ಲ ಇದು ಮಾಡ್ತಾ ಇದ್ದೆ ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿ ಉಪವಾಸ ಎಲ್ಲ ಇರ್ತಿದ್ನಲ್ವಾ ಆ ಟೈಮಲ್ಲೆಲ್ಲ. ನಂತರ ಸ್ವಲ್ಪ ದಿನಗಳಲ್ಲಿ ಏನಂದ್ರೆ ಹಿಂಗೆ ಯೂಟ್ಯೂಬ್ ಅಲ್ಲಿ ನೋಡೋ ಟೈಮಿಗೆ ಹೇಳಿದ್ರು ಸ್ನೇಹಿತರೆ, ಏನಂದ್ರೆ ಹೆಣ್ಮಕ್ಳು ಗಣಪತಿಗೆ ಎಲ್ಲ ಅಭಿಷೇಕ ಮಾಡ್ಬಾರ್ದು ಅಂತ ಹೇಳಿ ಆ ಒಂದು ಸಂಕಷ್ಟಹರ ಚತುರ್ಥಿ ಇದಿತ್ತಲ್ವಾ ಆ ಟೈಮಲ್ಲೇ ಹೇಳಿದ್ದು. ಹಾಗಾಗಿ ನಾನು ಮಕ್ಳ ಕೈಯಿಂದ ಮಾಡಿಸ್ತಾ ಇದ್ದೆ ಸ್ನೇಹಿತರೆ. ಅವರನ್ನು ಬೇಗ ಸ್ಕೂಲಿಗೆ ಹೊರಡ್ತಿದ್ರು, ಹಾಗೇನೆ ನನಗೂ ಸಮಯ ಕರೆಕ್ಟ್ ಆಗಿ ಪೂಜೆ ಎಲ್ಲ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಈ ರೀತಿ ಒಂದು ಇದು ಇರ್ತಿತ್ತಲ್ಲ ಸ್ನೇಹಿತರೆ, ಅಂತ ಟೈಮಲ್ಲಿ ಹಾಗೇನೆ ಪೂಜೆ ಮಾಡ್ತಾ ಇದ್ದೆ. ಮತ್ತೆ ಇವತ್ತೇನೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಅಭಿಷೇಕ ಎಲ್ಲ ಮಾಡ್ಬೇಕಂತ ನನಗೆ ಬಹಳ ಮನ್ಸಿಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತು ನಾನೇ ಅಭಿಷೇಕ ಮಾಡೋಣ ನೋಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಮಗ ಸ್ನಾನಕ್ಕೆ ಹೋಗಿದ್ದ, ಹಾಗಾಗಿ ಬೇಗ ಬಾಪ್ಪ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ ಸ್ನೇಹಿತರೆ. ಮತ್ತೆ ತಡ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟು ಮೊದ್ಲಿಗೆ ಹಾಲು, ಹಾಗೇನೆ ಮೊಸರು, ಹಾಗೇನೆ ಸಕ್ಕರೆ ನೀರು ಸ್ನೇಹಿತರೆ ಇಷ್ಟನ್ನೇ ಹಾಕೊಂಡಿದ್ದೀನಿ. ಹಣ್ಣುಗಳೆಲ್ಲ ಹಾಕೊಳ್ಬೋದು. ಜೇನುತುಪ್ಪ ಇತ್ತು, ಆದ್ರೆ ಮಕ್ಳು ಒಂದೊಂದ್ಸಲ ತಿಂದ್ಬಿಟ್ಟಿರ್ತಾರೆ. ಬೇರೆ ದೇವ್ರಿಗಂತ ಎತ್ತಿಟ್ಟಿರ್ತೀನಿ, ಅದು ತುಂಬಾ ದಿನ ಆಯ್ತು ಅಂತ ಹೇಳಿ ಅದ್ರಲ್ಲಿ ಮಾಡ್ಲಿಲ್ಲ ಸ್ನೇಹಿತರೆ. ಇಷ್ಟನ್ನೇ ತಗೊಂಡು ಮಾಡಿದೀನಿ. ತುಂಬಾನೇ ಖುಷಿ ಅಂತ ಖಂಡಿತವಾಗ್ಲೂ ಅನ್ನಿಸ್ತು ಸ್ನೇಹಿತರೆ. ಸಾಧ್ಯವಾದ್ರೆ ನಾನೇ ಅಂದ್ರೆ ಮಕ್ಳು ಮನೇಲಿ ಇದ್ದಾಗ ಖಂಡಿತವಾಗ್ಲೂ ಅವ್ರ ಕಡೆಯಿಂದ ಮಾಡಿಸ್ತೀನಿ. ಅವರು ಸ್ಕೂಲಿಗೆ ಕಾಲೇಜಿಗೆ ಹೋಗಿದ್ದಾಗ ನಾನೇ ಮಾಡೋದಕ್ಕೆ ಇದು ಮಾಡ್ತೀನಿ ಸ್ನೇಹಿತರೆ. ಹಾಗೆ ಇಲ್ಲಿ ಮಗನು ಅಷ್ಟರಲ್ಲಿ ಬಂದ್ನಲ್ವಾ, ಹಾಗಾಗಿ ನೀನು ಸ್ವಲ್ಪ ಅಭಿಷೇಕ ಮಾಡಪ್ಪ ಅಂತೇಳಿ ಅವನ ಕಡೆಯಿಂದನೂ ಸ್ವಲ್ಪ ಶುದ್ಧವಾಗಿರುವಂತ ನೀರು ಸ್ನೇಹಿತರೆ ಇಲ್ಲಿ ಹಾಕ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಕ್ಳಿಗೆ ಸ್ನೇಹಿತರೆ ಚಿಕ್ಕಂದಿನಿಂದಲೇ ಸ್ನೇಹಿತರೆ ನಾವೆಲ್ಲ ಕೆಲವೊಂದು ಅವ್ರಿಗೆ ಏನೇನ್ ತಿಳಿಸ್ಕೊಡ್ಬೇಕು ಏನೆಲ್ಲ ಅದನ್ನ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ರೆ ಕಲ್ತ್ಕೊಳ್ತಾರೆ. ನಾವೇ ಕಲ್ಸ್ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಎಲ್ಲಿ ಕಲ್ತ್ಕೊಳ್ತಾರೆ ಹೇಳಿ. ಹಾಗಾಗಿ ಇವತ್ತಿನ ಒಂದ್ ಇದ್ರಲ್ಲಿ ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಏನಂದ್ರೆ ಈ ಟಿವಿ, ಮೊಬೈಲ್, ಈ ಕಂಪ್ಯೂಟರ್ ಈ ಇದರಲ್ಲಿ ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಹಾಗಾಗಿ ಚಿಕ್ಕಂದಿನಿಂದಲೇ ಸ್ವಲ್ಪ ನಾವು ಅವ್ರಿಗೆ ಅಭ್ಯಾಸ ಮಾಡ್ಕೊಳ್ತಾ ಬಂದ್ವಿ ಅಂದ್ರೆ ಖಂಡಿತವಾಗ್ಲೂನು ಅವರು ಕೇಳ್ತಾರೆ, ಅನುಸರಣೆ ಮಾಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಮುಂಚೆಯಿಂದನೂ ನಾನು ಏನ್ ಅಭಿಷೇಕದ ಇದೆಲ್ಲ ಮಾಡಿಸ್ತಾ ಇದ್ನಲ್ವಾ ಈ ಮಕ್ಳ ಕಡೆಯಿಂದ, ಹಾಗಾಗಿ ಇವತ್ತಿಗೂ ಏನ್ ಹೇಳಿದ್ರು ಅಂದ್ರುನು ಪೂಜೆ ಈಗ ಮಾಡ್ಬೇಕು ಆಗ ಮಾಡ್ಬೇಕಂತ ನನ್ ದೂರದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ರು ಅಂದ್ರು ಖಂಡಿತವಾಗ್ಲೂನು ಅವ್ರು ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ತುಂಬಾ ಖುಷಿ ಅಂತಾನೆ ಹೇಳ್ಬೋದು. ಹಾಗೇನೆ ನೋಡಿ ಇಲ್ಲೆಲ್ಲ ಲೋಬನ ಎಲ್ಲ ಆಗ್ತಾ ಇದ್ದೇನೆ. ಹಾಗೆ ನಾನು ಸ್ವಲ್ಪ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾ ಇದೀನಿ. ಹಾಗೆ ಇಲ್ಲಿ ಕಲರ್ಸ್ ಸ್ನೇಹಿತರೆ, ಬಣ್ಣಗಳು ತಗೊಂಡ್ ಬಂದಿದ್ವಲ್ಲ, ಹಾಗಾಗಿ ಅದನ್ನು ಇಟ್ಟು ಪೂಜೆ ಮಾಡ್ಬೇಕು ಸ್ನೇಹಿತರೆ. ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಹಾಗೇನೆ ಅಕ್ಷತೆ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ನಂತರದಲ್ಲಿ ನಾವು ಹಚ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಬಣ್ಣದ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಬಣ್ಣ ನಮಗೆ ಎಲ್ಲ ಹಚ್ಕೊಳ್ಳಿಲ್ಲ ಅಂತಂದ್ರು ನಾವು ಅದನ್ನ ಆಚರಣೆ ಮಾಡ್ಲಿಲ್ಲ ಅಂದ್ರೂ ನಮ್ಮ ಮೈ ಮೇಲೆ ಸ್ವಲ್ಪನಾದ್ರೂ ಅವತ್ತಿನ ದಿನ ಬಣ್ಣ ತಾಗ್ಬೇಕಂತೆ ಸ್ನೇಹಿತರೆ. ಹಾಗಾಗಿ ನಾನು ಇದು ಮುಂಚೆಯಿಂದನೂ ಆಚರಣೆ ಮಾಡ್ಕೊಂಡ್ ಬಂದಿರೋದು. ಕ್ವಾರ್ಟರ್ಸ್ ಅಲ್ಲಿ ಇರೋವರ್ಗುನು ನಮಗೆ ಗೊತ್ತಿಲ್ಲದೆ ಆಚರಣೆ ಮಾಡ್ತಿದ್ವಿ. ಇತ್ತೀಚೆಗೆ ನಾನು ತಿಳ್ಕೊಂಡಿದ್ದೇನಂದ್ರೆ, ಸ್ವಲ್ಪನಾದ್ರೂ ನಾವು ಹಚ್ಕೊಳ್ಬಾರ್ದು ಅಂತೇಳಿ ನಾವ್ ಇರ್ಬಾರ್ದು, ಸ್ವಲ್ಪನಾದ್ರೂ ನಾವು ಹಚ್ಕೊಳ್ಳೇಬೇಕು ಅಂತೇಳಿ ಯಾವಾಗ ಈಗ ತಿಳ್ಕೊಂಡಲ್ಲ ಅವಾಗಿಂದ ಈ ರೀತಿಯಾಗಿ ಇದನ್ನ ಮಾಡ್ಕೊಳ್ತಿದ್ವಿ. ಮುಂಚೆವೆಲ್ಲ ಫೋಟೋ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಯಾವ ರೀತಿ ಅವ್ರು ಇದು ಸೆಲೆಬ್ರೇಟ್ ಮಾಡ್ತಿದ್ರು ಅಂತ. ಹಾಗೇನೆ ಇಲ್ಲಿ ಪೂಜೆ ಮಾಡಿದ ನಂತರದಲ್ಲಿ ತಗೊಂಡ್ ಬಂದು ಮಗನಿಗೆ ಸ್ವಲ್ಪ ಹಚ್ಚಿದೀನಿ. ಹಾಗೇನೆ ನನ್ನ ಮಗನು ಬಂದ್ಬಿಟ್ಟು ನನಗೂ ಸ್ವಲ್ಪ ಹಚ್ತಾ ಇದ್ದಾನೆ ಸ್ನೇಹಿತರೆ. ಇಲ್ಲಿ ಮಕ್ಳನ್ನ ನೋಡಿ ಯಾವ ರೀತಿ ಇದನ್ ಮಾಡ್ತಾ ಇದ್ರೆ ಅಂತ.
ಬಾರಪ್ಪ ಧನುಷ್, ಒಳಗ್ ಬಾರ. ನೀರ್ ಹಾಕೋದ್ ಬಿಟ್ಟು
ನಾವು ಎಲ್ಲೇನು ಸೇರ್ಕೊಂಡು ಇದ್ದು ಬಂದವೆಲ್ಲ ಸೇರ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅದಕ್ಕೊಂದಿಷ್ಟ ಹಾಕ್ರಿ ಈ ಬಣ್ಣನ.